ರೇಣುಕಾ ಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವ್ರದ್ದು ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ಹುಡುಕ್ತಾ ಇದ್ರೆ ಎಲ್ಲಿದೆ ನೋಡಿ. ಈ ದಿನ ಕಮಿಷನರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯಲ್ಲಿ ಏನಿರುತ್ತೆ ಅಂತಂದರೆ, ಈ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ಏನು ನಡೀತಿದೆಯೋ ಅದು ಅಂತಿಮ ಹಂತದಲ್ಲಿದೆ, ಅಂತಿಮ ಘಟ್ಟದಲ್ಲಿದೆ ಅಂತ ಹೇಳ್ತಾರೆ. ಆದರೆ ಇನ್ವೆಸ್ಟಿಗೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದಷ್ಟು ಅವ್ರ ಹತ್ರ ಸ್ಪಷ್ಟೀಕರಣ ತಗೊಳ್ಳೋದು ಇದೆಯಂತೆ. ಅದೇನು ಅಂತಂದರೆ, ಇವಾಗ ಒಂದಷ್ಟು ಇವ್ರಿಗೇನೇನು ಸಾಕ್ಷಿಗಳು ಸಿಕ್ಕಿರುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಅಲ್ಲಿಂದ ರಿಪೋರ್ಟ್ಗಳು ಬರಬೇಕಾಗಿದೆ. ಒಂದಷ್ಟು ಬೆಂಗಳೂರಲ್ಲೇ ಕಳಿಸಿದ್ದಾರೆ, ಇನ್ನೊಂದಷ್ಟು ಹೈದರಾಬಾದಲ್ಲಿ ಕಳಿಸಿದ್ದಾರೆ. ಕಮಿಷನರ್ ಅವ್ರ ಹೇಳಿಕೆಯ ಪ್ರಕಾರ ಬೆಂಗಳೂರಲ್ಲಿರುವಂಥ ಎಲ್ಲ ವರದಿಗಳು ಆಲ್ಮೋಸ್ಟ್ ಬಂದಿದೆ, ಆದರೆ ಇನ್ನು ಹೈದರಾಬಾದಲ್ಲಿರುವಂತಹ ವರದಿಗಳು, ರಿಪೋರ್ಟ್ಗಳು ಇನ್ನೂ ಬರಬೇಕಾಗಿದೆ ಅಂತ. ಸೊ ಈ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ 70% ಅಷ್ಟು ಎಲ್ಲ ರಿಪೋರ್ಟ್ಗಳು ಬಂದಿದೆಯಂತೆ, ಇನ್ನೂ 30% ಪೆಂಡಿಂಗ್ ಇದೆಯಂತೆ. ಆಯಿತಾ? ಆ ರಿಪೋರ್ಟ್ಗಳು ಬಂದ ಮೇಲೆ ಅವ್ರಿಗೇನಾದರೂ ಆರೋಪಿಗಳಿಂದ ಸ್ಪಷ್ಟೀಕರಣ ತಗೋಬೇಕು ಅಂತ ಅನಿಸಿದ್ರೆ ಮತ್ತೊಮ್ಮೆ ಅವ್ರ ಹತ್ರ ಹೇಳಿಕೆಗಳನ್ನ, ಸ್ಪಷ್ಟೀಕರಣನ ಅವರಿಂದ ತಗೊಳ್ತಾರೆ. ನನಗೆ ಕಾಡ್ತಿರೋ ಒಂದು ಕ್ವಶನ್ ಏನು ಗೊತ್ತಾ? ಇವಾಗ ಮಾಧ್ಯಮದವರೇ ಕೇಳ್ತಾರೆ, ಇನ್ನು ಯಾವುದ್ಯಾವುದು ರಿಪೋರ್ಟ್ ಬರಬೇಕಾಗಿದೆ, ಯಾವ್ದು ಬಂದಿದೆ ಅಂತ. ಯಾವ್ದು ಬಂದಿದೆ ಅಂತ ಕೇಳಿದಾಗಲೂ ಇಂಥ ರಿಪೋರ್ಟ್ ಬಂದಿದೆ ಅಂತಲೂ ಹೇಳಲ್ಲ, ಆ ರಿಪೋರ್ಟಲ್ಲಿ ಏನಿದೆ ಅಂತಲೂ ಕೂಡ ಪೊಲೀಸವರು ಹೇಳಿರಲ್ಲ. ಆದರೂ ಕೂಡ ಕೊಲೆ ಕೇಸ್ನಲ್ಲಿ ಇಂತಹ ರಿಪೋರ್ಟ್ಗಳಲ್ಲಿ ಇಂತಹ ಅವ್ರದ್ದು ಪಾತ್ರ ಇದೆ, ಇಂಥದ್ದು ಸಿಕ್ಕಿದೆ, ಅಂಥದ್ದು ಸಿಕ್ಕಿದೆ, ವರದಿ ಹಿಂಗೆ ಮ್ಯಾಚ್ ಆಗ್ತಾ ಇದೆ, ಅದು ಸಿಕ್ತು ಇದು ಸಿಕ್ತು ಅಂತ ಹೆಂಗೆ ಸುದ್ದಿಗಳು ಬಿತ್ತರ ಆಗ್ತಾ ಇದೆ ಅನ್ನೋದು ನನಗೆ ಕಾಡ್ತಾ ಇರೋ ಯಕ್ಷ ಪ್ರಶ್ನೆಯಾಗಿದೆ. ನಾನು ಹೇಳೋದೇನು ಅಂದರೆ, ಪೊಲೀಸವರು ರಿಪೋರ್ಟ್ ಕೊಡೋವರೆಗೂ ಕಾಯಿರಿ ಆಯಿತಾ, ಚಾರ್ಜ್ ಶೀಟ್ ಬರೋವರೆಗೂ ಕಾಯಿರಿ ಆಯಿತಾ. ಸುಮ್ಮನೆ ಏನೋ ನೋಡಿಕೊಂಡು ಅದು ಬಂತು ಇದು ಬಂತು, ಹಂಗಂತೆ ಹಿಂಗಂತೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಎಷ್ಟೊಂದು ಜನ ಕ್ವಶನ್ಗಳನ್ನ ಕೇಳ್ತಿರ್ತೀರ. ಅದು ಯಾವುದೂ ನಂಬಕ್ಕೆ ಹೋಗ್ಬಿಡಿ ಆಯಿತಾ. ಇನ್ನು ಸ್ವಲ್ಪ ಇಷ್ಟು ದಿನವೇ ಕಾದಿರಂತೆ, ಇನ್ನೊಂದು ಸ್ವಲ್ಪ ದಿನ ಕಾದ್ಬಿಡಿ ಆಯಿತಾ. Charge sheet at any cost next month 8ನೇ ತಾರೀಕು ಒಳಗಡೆ ಇವ್ರು ಹಾಕಲೇಬೇಕು, ಹಾಕೇ ಹಾಕ್ತಾರೆ. ಆವಾಗ ಒಂದಷ್ಟು ಮಾಹಿತಿಗಳು ನಮಗೆ ಸಿಕ್ಕೇ ಸಿಕ್ಕತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ ಆಯಿತಾ. ಅದಕ್ಕೆ ಬದಲಾಗಿ ಹಂಗಂತೆ ಹಿಂಗಂತೆ ಅಂತ ನೀವೇ ಏನೇನೋ ತಿಳ್ಕೊಂಡು ಯೋಚನೆ ಮಾಡಿಕೊಂಡು ನೆಗೆಟಿವ್ ಆಗಿ ಏನೇನೋ ಫೀಲ್ ಮಾಡಿಕೊಂಡು ಯಾಕೆ ಬೇಜಾರು ಮಾಡ್ಕೊತೀರಾ? ಅದರಿಂದ ಏನೋ ಯೂಸು ಇಲ್ಲ, ಯಾರಿಗೂ ಲಾಭನೂ ಆಗಲ್ಲ. ಅದಕ್ಕೆ ಬದಲಾಗಿ ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೋತೀರಾ. ತಾಳ್ಮೆಯಿಂದ ಇರಿ ಆಯಿತಾ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗೇ ನಡೆಯುತ್ತೆ. ಇಷ್ಟು ದಿನವೇ ಕಾದಿದ್ದೀರಾ, ಇನ್ನೊಂದು ಸ್ವಲ್ಪ ದಿನ ಕಾಯಿರಿ ಆಯಿತಾ. ಎಲ್ಲ ವಿಷಯಗಳನ್ನ, ವಿಚಾರಗಳನ್ನ ಪೊಲೀಸವರು ಹೇಳ್ತಾರೆ, ಹೇಳ್ಬೇಕಾಗತ್ತೆ, ಹೇಳೇ ಹೇಳ್ತಾರೆ, ನಿಮಗೂ ಕೂಡ ಗೊತ್ತಾಗುತ್ತೆ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕಾಣಿಸ್ಲಿ. ನಿಮ್ಮ ಪ್ರಾರ್ಥನೆಗಳೆಲ್ಲವೂ ಕೂಡ ಈಡೇರಲಿ ಅಂತ ಹಾರೈಸ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.